Mahabharata ದಲ್ಲಿ Karna ಒಂದು ಉಜ್ವಲವಾದ ಚಿತ್ರ ನಾನಾ ಕಾರಣಗಳಿಗಾಗಿ ಮಸುಕಾದರೆ ಅಥವಾ ಧೂಳು ಆವರಿಸಿಕೊಂಡ್ರೆ ಹೇಗೆ ವಿಕಾರವಾಗಬಹುದು, ಆ ಸ್ವರೂಪದಿಂದ ನಮ್ಮ Karna ನ ವ್ಯಕ್ತಿತ್ವವನ್ನು ಕೂಡ ನಾವು ನೋಡಬೇಕಾಗ್ತದೆ. Mahabharata ದ Karna ಒಂದು ಜ್ವಲಂತ ಪಾತ್ರ ಮಾತ್ರ ಅಲ್ಲ, ಒಂದು ದುರಂತ ಪಾತ್ರವೂ ಹೌದು. ಜ್ವಲಂತ ಪಾತ್ರ ಅಂತಂದರೆ ಅವನಲ್ಲಿದ್ದಂತಹ ಗುಣವಿಶೇಷಗಳಿಂದಾಗಿ ಅವನು ಇವತ್ತಿಗೆ ಹೊಳೆಯುತ್ತಾ ಇದ್ದಾನೆ ಎಂಬುದಕ್ಕೆ. ದುರಂತ ಪಾತ್ರ ಯಾಕೆಂತಂದರೆ ಅವನ ಬುದ್ಧಿಯ ಕಾರಣದಿಂದ, ಅವನು ದೌಷ್ಟ್ಯವನ್ನು ಒಪ್ಪಿದ ಕಾರಣದಿಂದ, ದೌಷ್ಟ್ಯಕ್ಕೆ ಪ್ರಚೋದನೆ ಕೊಟ್ಟ ಕಾರಣದಿಂದ ಒಂದು ಶಿಕ್ಷೆಯನ್ನು, ಪರಿಣಾಮವನ್ನು ಅನುಭವಿಸಬೇಕಾಗಿ ಬಂತು. ಅವನದ್ದಲ್ಲದೇ ಇದ್ದ ತಪ್ಪಿಗೂ Karna ತಲೆ ಕೊಡಬೇಕಾಯಿತು ಅಂತಲೂ ನಮ್ಗೆ ಕಾಣ್ತದೆ. ಹಾಗಾಗಿ ಅವನನ್ನು ಒಂದು ದುರಂತ ಪಾತ್ರ ಅಂತಲೂ ಗ್ರಹಿಸ್ಬೋದು. ವಿಚಿತ್ರ ಏನು ಅಂತಂದರೆ ತನಗೆ ಯಾವ ಹಿನ್ನೆಲೆಯ ಆವರಣವೂ ಇಲ್ಲದೆ, ಪೂರ್ವಾರ್ಜಿತವಾದ ಯಾವ ವಿಶಿಷ್ಟತೆಯೂ ಇಲ್ಲದೆ, ನಾವೀಗ ಆಧುನಿಕ ಭಾಷೆಯಲ್ಲಿ ಹೇಳಬಹುದಾದರೆ ಗಾಡ್ ಫಾದರ್ಗಳಿಲ್ಲದೆ ಮೇಲೆ ಬರಬಹುದಾದ ಶಕ್ತಿ ಇದ್ದವ Karna. ಆದರೆ ಎತ್ತಿಕೊಳ್ಳುವುದಕ್ಕೆ ಚಾಚಲ್ಪಟ್ಟ ತೋಳುಗಳು ಮಾತ್ರ ದುರ್ಯೋಧನವಾಗಿದ್ದವು. ಹೀಗಾಗಿ ಅವನ ಇಚ್ಛೆಯನ್ನು ಈಡೇರಿಸುವುದಕ್ಕೆ, ದುರ್ಯೋಧನಿಗೆ ಬೇಕಾಗಿ ತನ್ನ ಸಮಸ್ತವನ್ನು ವಿನಿಯೋಗಿಸುವುದಕ್ಕೆ Karna ಸಿದ್ಧನಾಗಬೇಕಾಯಿತು. ಇದು ಒಂದು ಅರ್ಥದಿಂದ ಅವನ ಜೀವನದ ದುರಂತವೂ ಹೌದು. Karna ನ ಹುಟ್ಟು ಒಂದು ಅಗೋಚರವಾಗಿದ್ದದ್ದು ಅವನ ಪಾಲಿಗೆ ಅನೇಕ ವರ್ಷಗಳ ಕಾಲ. ಯೌವನಾವಸ್ಥೆಯನ್ನು ದಾಟಿ ಅವನು ಪ್ರೌಢನಾಗುವ ಹಂತದವರೆಗೆ ಅವನಿಗೆ ಗೊತ್ತೇ ಇರಲಿಲ್ಲ. ಆಮೇಲೆ ಗೊತ್ತಾಯಿತು, ತಾನು ಸೂರ್ಯಾನುಗ್ರಹದಿಂದ ಕುಂತಿದೇವಿ ಪಡೆದ ಮಗ. ಕುಂತಿ ಅವನನ್ನು ಎಳವೆಯಲ್ಲಿ ಪಡೆದು ಆಮೇಲೆ ಲೋಕಾಪವಾದಕ್ಕೆ ಹೆದರಿ ನದಿಯಲ್ಲಿ ತೇಲಿಬಿಟ್ಲು. ಅವನ ಜೊತೆಯಲ್ಲಿ ಒಂದಷ್ಟು ಚಿನ್ನಾಭರಣಗಳನ್ನು ಇಟ್ಟಿದ್ಲು. ಇದರ ಕಾರಣದಿಂದ ಅವನಿಗೆ ವಸುಷೇಣ ಎಂಬ ಹೆಸರು ಬಂತು. ಅವನನ್ನು ಸಾಕಿ ಬೆಳೆಸಿದವ ಅಧಿರಥ ಇತ್ಯಾದಿ ಇತ್ಯಾದಿ ವಿವರಗಳು Karna ನಿಗೆ ಜೀವನದ ಉತ್ತರಾರ್ಧದಲ್ಲಿ ಗೊತ್ತಾಗ್ತದೆ. ಒಂದು ವೇಳೆ ಮೊದಲೇ ಗೊತ್ತಿದ್ದಿದ್ದರೆ, ಅಥವಾ ಕುಂತಿಯವನು ತನ್ನ ಮಗ ಅನ್ನುವುದನ್ನಾಗಲೇ ಬಹಿರಂಗದಲ್ಲಿ ಪ್ರಕಟಿಸ್ತಾ ಇದ್ದರೆ, ಅಥವಾ ಪಾಂಡುವನ್ನು ಮದುವೆಯಾಗುವ ಕಾಲಕ್ಕಾದರೂ ಹೇಳ್ತಿದ್ರೆ, ಆಗ Karna ನ ಜೀವನ ಯಾವ ರೀತಿಯಲ್ಲಿ ಸಾಗ್ತಿತ್ತು ಇದನ್ನು ನಾವು ಊಹಿಸುವುದು ಸಾಧ್ಯ ಇಲ್ಲ. ಆದರೆ Karna ದುರಂತ ನಾಯಕನಾಗುವ ಸಂಭವ ಇರಲಿಲ್ಲ ಅಂತ ತೋರ್ತದೆ. ಹೀಗೆ ನದಿಯಲ್ಲಿ ತೇಲಿ ಬಂದು ಸೂತನ ಮನೆಯಲ್ಲಿ ಬೆಳೆದು ಸೂತಪುತ್ರ ಎನ್ನುವ ಹೀಯಾಳಿಕೆಗೆ ಒಳಗಾದವನು Karna. ಆದರೆ ಅವನು ಒಳಗಿಂದ ಒಳಗೆ ಒಂದು ಜೀವನದ ಉಚ್ಛ್ರಾಯವನ್ನು ಹೊಂದಬೇಕು ಅನ್ನುವ ಹಠವು, ಒಂದು ಸಂಕಲ್ಪವೂ ಇತ್ತು. ಅದಕ್ಕನುಗುಣವಾಗಿ ಅವ ವಿದ್ಯಾಭ್ಯಾಸವನ್ನು ಮಾಡಿದ. ಧನುರ್ಧರರಲ್ಲಿ ಅವನು ಪ್ರಧಾನವಾಗಿ ಗುರುತಿಸಲ್ಪಟ್ಟ ಒಬ್ಬ ಬಿಲ್ಗಾರನಾಗಿ ಪ್ರಸಿದ್ಧಿಯನ್ನು ಗಳಿಸಿದ. ಎಷ್ಟು ಅಂತಂದರೆ ಅರ್ಜುನನಿಗೆ ಸಮ ಸಮ ಎನ್ನುವಷ್ಟು ಯೋಗ್ಯತೆಯನ್ನು Karna ಧನುರ್ವಿದ್ಯೆಯಲ್ಲಿ ಸಾಧಿಸಿಕೊಂಡ.
ಈ ಕರ್ಣನ ಯೋಗ್ಯತೆಯನ್ನು ನೋಡಿದ ಸುಯೋಧನ ಅವನನ್ನು ತನ್ನ ಸ್ನೇಹಿತನಾಗಿ ಸ್ವೀಕರಿಸಿದ. ಬಹುಶಃ ಒಬ್ಬ ರಾಜಕಾರಣಿಯಾಗಿ ದುರ್ಯೋಧನ ಈ Karna ತನಗೆ ಹೇಗೆ ಆಯುಧವಾಗಿ ಬಳಕೆಗೆ ಬಂದಾನು ಅನ್ನುವುದನ್ನು ಮೊದಲೇ ತರ್ಕಿಸಿರಬೇಕು. ಹೀಗಾಗಿ ಅವನಿಗೆ ಅಂಗರಾಜ್ಯಾಭಿಷೇಕವನ್ನು ಮಾಡಿ ತನ್ನ ಪ್ರಧಾನ ಸಹಾಯಕರಲ್ಲಿ, ಸಖರಲ್ಲಿ ಒಬ್ಬನಾಗಿ ಕರ್ಣನನ್ನು ಸ್ವೀಕರಿಸಿದ. ಕರ್ಣನ ಜೀವನದ ತಿರುವು ಪ್ರಾರಂಭ ಆದದ್ದೇ ಅಲ್ಲಿ. ಯಾಕಂದರೆ ದುರ್ಯೋಧನ ಏನನ್ನು ಬಯಸ್ತಾನೋ ಅದನ್ನು ಕರ್ಣನೂ ಬಯಸಬೇಕಾಯಿತು. ದುರ್ಯೋಧನಿಗೆ ಏನು ಬೇಕೋ ಅದನ್ನು Karna ಸಾಧಿಸುವುದಕ್ಕೆ ಹೋರಾಟ ಮಾಡಬೇಕಾಯಿತು. ಹೀಗಾಗಿ ತನ್ನ ಸ್ವಂತ ಸೋದರನಾದ ಅರ್ಜುನನ ಕುರಿತಾಗಿ ಇದ್ದಂತಹ ಒಂದು ಸ್ಪರ್ಧಾತ್ಮಕವಾದ ದ್ವೇಷ, ಪಾಂಡವರ ಕುರಿತಾದ ಅಸಹನೆ ದುರ್ಯೋಧನನಿಗಾಗಿ ಕರ್ಣನನ್ನು ದುಡಿಯುವಲ್ಲಿ ಪ್ರೇರಿಸಿತು. ಮಾತ್ರ ಅಲ್ಲ, ದುರ್ಯೋಧನನ ಪ್ರೇರಣೆಯೂ ಕರ್ಣನ ಪಾಂಡವ ದ್ವೇಷಕ್ಕೆ ಕಾರಣ ಆಯಿತು ಅಂತ ನಾವು ಭಾವಿಸ್ಬೋದು. ಹೀಗೆ ಪಾಂಡವರ ಮತ್ತು ಕೌರವರ ಸಂಘರ್ಷದಲ್ಲಿ ಕರ್ಣನೂ ಒಬ್ಬ ಆಯುಧವಾಗಿ, ಒಂದು ಉಪಕರಣವಾಗಿ ಬಳಕೆ ಆಗ್ತಾ ಬಂದ. ಕರ್ಣನ ಹಿನ್ನೆಲೆ ಅಂತಂದರೆ ಕ್ಷಾತ್ರವಾದ್ದು, ಆದರೆ ಅದು ಬಹಿರಂಗಕ್ಕೆ ಬರಲಿಲ್ಲ. ಗುರು ಪರಂಪರೆಯು ಬಹಳ ದೊಡ್ಡದು ಕರ್ಣನಿಗೆ. ಯಾರು ದ್ರೋಣರಿಗೆ ಭೀಷ್ಮರಿಗೆ ಗುರುವೋ ಅಂತಹ ಆಚಾರ್ಯ ಪರಶುರಾಮರೇ ಕರ್ಣನಿಗೆ ಗುರು. ಆದರೆ Karna ತಾನು ಸೂತ ಅನ್ನುವುದನ್ನು ಹೇಳದೆ ಪರಶುರಾಮರಲ್ಲಿ ಅಭ್ಯಾಸ ಮಾಡಿದ. ಯಾವುದೋ ಒಂದು ಗಳಿಗೆಯಲ್ಲಿ ಪರಶುರಾಮರಿಗೆ ಕರ್ಣನ ವರ್ಣದ ಕುರಿತು ಸಂಶಯ ಬಂತು. ನೀನು ಬ್ರಾಹ್ಮಣ ಅಂತ ತಿಳಿದು ತಾನು ಉಪದೇಶ ಮಾಡಿದೆ, ನೀನು ಬ್ರಾಹ್ಮಣ ಅಲ್ಲ, ಕ್ಷತ್ರಿಯನೇ ಇರಬೇಕು, ಹೀಗಾಗಿ ನಾನು ಕಲಿಸಿದ್ದೆಲ್ಲ ನಿನಗೆ ಮರೆತು ಹೋಗಲಿ. ಅಂದರೆ ಎಂಥವನಿಗಾದರೂ ಅಷ್ಟು ವರ್ಷದ ಸಂಪಾದನೆ ಒಮ್ಮೆ ಕಳೆದು ಹೋದಾಗ ಕಂಗೆಡುವುದು ಸಹಜ. Karna ಹಾಗೆ ಕಂಗಾಲಾದವ ಗುರುವಿನ ಅನುಗ್ರಹವನ್ನು ಮತ್ತೆ ಯಾಚಿಸಿ ಯಾವುದೋ ಒಂದು ಸಂದರ್ಭದಲ್ಲಿ ಆ ಕಳೆದು ಹೋದ ವಿದ್ಯೆ ನೆನಪಾಗಲಿ, ಮಂತ್ರಾಸ್ತ್ರಗಳು ಪ್ರಯೋಜನಕ್ಕೆ ಬರಲಿ ಎನ್ನುವ ಶಾಪವನ್ನು ಪಡ್ಕೊಂಡ. ಇಷ್ಟಾದ ಮೇಲೆ Karna ಹಸ್ತಿನಾವತಿಗೆ ಬರ್ತಾನೆ, ದುರ್ಯೋಧನ ಸ್ನೇಹ ಆಗ್ತದೆ, ಮತ್ತು ಅನೇಕ ಬೆಳವಣಿಗೆಗಳು ನಡೀತವೆ. ಕರ್ಣನ ಜೀವನದಲ್ಲಿ ಎರಡು ಸಂದರ್ಭಗಳನ್ನು ನಾವು ಗುರುತಿಸಬೇಕು. ಒಂದು, ಮತ್ಸ್ಯಯಂತ್ರವನ್ನು ಭೇದಿಸಿ ದ್ರೌಪದಿಯನ್ನು ವಿವಾಹವಾಗುವ ಒಂದು ಸಾಧ್ಯತೆ ಕರ್ಣನ ಪಾಲಿಗಿತ್ತು. ದ್ರೌಪದಿ ಸ್ವಯಂವರಕ್ಕೆ ಹೋಗಿದ್ದ, ಬಿಲ್ಲನ್ನೆತ್ತುವುದಕ್ಕೆ ಮುಂದಾಗಿದ್ದ. ಆದರೆ ಆಗ ದ್ರೌಪದಿ ಹೇಳ್ತಾಳೆ, ನಾನು ಸೂತನನ್ನು ವರಿಸುವುದಿಲ್ಲ. ಕರ್ಣನಿಗೆ ಅಷ್ಟೂ ಮಂದಿ ಎದುರು ಬಹಳ ದೊಡ್ಡ ಅವಮಾನ ಆಯಿತು. ಈ ಅವಮಾನ ಪ್ರಕರಣವೇ ಮುಂದೆ ಎಂದೋ ದ್ರೌಪದಿಯ ವಸ್ತ್ರಾಪಹರಣ ಆಗುವಲ್ಲಿ ಇವನು ಪ್ರಚೋದಿಸುವುದಕ್ಕೆ ಹಿನ್ನೆಲೆಯಾಗಿ ನಿಂತಿತೋ ನಾವು ತರ್ಕಿಸುವುದಕ್ಕೆ ಒಂದು ದಾರಿ ಇದೆ. ಇನ್ನೊಂದು, Karna ತನ್ನ ದಾನಗುಣದಿಂದಾಗಿ ಬಹಳ ಪ್ರಸಿದ್ಧನಾದವ. ದಾನಶೂರ Karna ಅನ್ನೋದು ರೂಢಿಗತವಾದ ಒಂದು ಮಾತು.
ಬ್ರಾಹ್ಮಣರಿಗೆ ಕೇಳಿದ್ದನ್ನು ಕೇಳಿದಷ್ಟು ಕೊಡ್ತಾ ಇದ್ದ ಅಂತ. ಹೀಗೆ ಕೊಡುವಲ್ಲಿ ಕೂಡ ತನಗೆ ವಿದ್ಯೆ ಕಲಿಸಿ ಅದು ಮರೆತು ಹೋಗಲಿ ಅಂತ ಶಾಪ ಕೊಟ್ಟ ಪರಶುರಾಮರು, ಮಂತ್ರಾಸ್ತ್ರಗಳ ಉಪದೇಶವನ್ನು ಪಡೆಯುವುದಕ್ಕೆ ನಿನಗೆ ಅರ್ಹತೆ ಇಲ್ಲ ಅಂತ ತಿರಸ್ಕರಿಸಿದ ದ್ರೋಣಾಚಾರ್ಯರು, ನಿನ್ನ ರಥ ಕೆಸರಿನಲ್ಲಿ ಸಿಕ್ಕಿ ಅಸಹಾಯಕನಾಗುವಂಥ ಶಾಪ ಕೊಟ್ಟ ಇನ್ಯಾರೋ ಒಬ್ಬ ತಪಸ್ವಿ, ಇವರೆಲ್ಲ ಬ್ರಾಹ್ಮಣರು. ಹಾಗಾಗಿ ಬ್ರಾಹ್ಮಣರಿಂದ ತನಗೆ ಅನ್ಯಾಯ ಆಗಿದೆ. ಈ ಅನ್ಯಾಯವನ್ನು ನಾನು ಸರಿ ಮಾಡಿಕೊಳ್ಳೋದು ಹೇಗೆ ನೋಡಿ, ನಿಮಗೆ ನಾನು ಕೊಡ್ತಾ ಇದ್ದೇನೆ, ನೀವು ನನಗಿಂತ ಸ್ವಲ್ಪ ಕೆಳಗೆ ಇದ್ದೀರಿ ಅಂತ ತೋರಿಸುವ ಒಂದು ಹಠದ, ಒಂದು ಪ್ರತೀಕಾರದ ವಾಂಛೆಯೂ Karna ನಲ್ಲಿ ಇದ್ದಿರಲಿಕ್ಕೂ ಸಾಕು. ಇದನ್ನು ಯಾರೋ ಯಕ್ಷಗಾನ ಅರ್ಥಧಾರಿಗಳು ಒಮ್ಮೆ ಹೇಳಿದ ನೆನಪು. ಅಂದರೆ ಒಂದು ವ್ಯಕ್ತಿತ್ವ ವಿಕಾಸಗೊಳ್ಳುವಾಗ ಏನೆಲ್ಲ ಸಾಧ್ಯತೆಗಳಿವೆ ಅನ್ನುವುದನ್ನು ನೋಡುವುದಕ್ಕೆ ಮತ್ತು ವ್ಯಕ್ತಿ ಜೀವನದಲ್ಲಿ ಏನನ್ನೆಲ್ಲ ಕಳ್ಕೊಳ್ಳುವುದಕ್ಕೆ ಸಾಧ್ಯ ಇದೆ ಅನ್ನುವುದನ್ನು ಹೇಳುವುದಕ್ಕೆ, ಇದು ಎರಡಕ್ಕೂ ಕೂಡ Karna ನ ಬದುಕು ಒಂದು ದೃಷ್ಟಾಂತವಾಗಿ ನಮಗೆ ಕಾಣ್ತದೆ. Mahabharata ದಲ್ಲಿ ಬರುವ Karna ದುಷ್ಟ ಚತುಷ್ಟಯಲ್ಲಿ ಒಬ್ಬ ಅಂತ ಗುರುತಿಸಲ್ಪಟ್ಟವ. ನಾವು Karna ನ ಬಗ್ಗೆ ಒಂದು ಅಪಾರವಾದ ಒಂದು ಗೌರವದ, ಒಂದು ಕನಿಕರದ, ಒಂದು ಉದಾತ್ತತೆಯ ಒಂದು ಆವರಣವನ್ನು ತೊಡಿಸ್ತೇವೆ. ಆದರೆ ಇದೆಲ್ಲ ನಡೆದದ್ದು ಕನ್ನಡ ಕವಿಗಳು Karna ನನ್ನು ಚಿತ್ರಿಸಿದ ವಿಧಾನದಿಂದಾಗಿ. ಪಂಪನಂಥವ Karna ರಸಾಯನ ಮಲ್ತೆ ಭಾರತಮ್ಮ ಅಂತ ಹೇಳ್ತಾನೆ, ನೆನೆವಡೆ Karna ನಂ ನೆನೆಯ ಅಂತ ಹೇಳ್ತಾನೆ. ಕುಮಾರವ್ಯಾಸನಂತೂ Karna ಭೇದನದ, ಅಂದರೆ Karna ನ ಜೀವನ ರಹಸ್ಯವನ್ನು ಕೃಷ್ಣ ಹೇಳುವ ಸಂದರ್ಭದಲ್ಲಿ Karna ನ ಉದಾತ್ತತೆಯನ್ನು ಬಹಳ ಎತ್ತರಕ್ಕೆ ಕೊಂಡೋಗಿಟ್ಟಿದ್ದಾನೆ. ನಿನಗೆ ಹಸ್ತಿನಪುರದ ರಾಜ್ಯದ ಘನತೆಯನ್ನು ಮಾಡುವೆರು, ಪಾಂಡವ ಜನಪ ಕೌರವ ಜನಪ ರೋಲೈಸುವರು ಗದ್ದುಗೆ, ನಿನಗಿಷ್ಟು ವೈಭವದ ಒಂದು ಜೀವನ ಉಂಟು ಮುಂದೆ ಅಂತ ಕೃಷ್ಣ ಕೊಡುಗೆಯನ್ನು ಕೊಡ್ತಾನೆ. ಆದರೆ Karna ಅದನ್ನು ಸ್ವೀಕರಿಸುವುದಿಲ್ಲ. ಕೌರವನಿಗೆ ತನ್ನಿಂದ ಸಲ್ಲಬೇಕಾದ ಸೇವೆ ಸಲ್ಲಿಲ್ಲ ಎಂಬ ದುಃಖಕ್ಕೆ Karna ಒಳಗಾಗ್ತಾನೆ. ಅಂದರೆ ಸ್ವಾಮಿ ಭಕ್ತನಾದ ಒಬ್ಬ Karna ನನ್ನು, ದಾನ ದುರಂಧರನಾದ ಒಬ್ಬ Karna ನನ್ನು, ಪರಾಕ್ರಮಶಾಲಿಯಾದ Karna ನನ್ನು ಹೆಚ್ಚು ಹೆಚ್ಚು ಪ್ರಖರವಾಗಿ ಚಿತ್ರಿಸುವ ಪ್ರಯತ್ನವನ್ನು ನಮ್ಮ ಕನ್ನಡದ ಕವಿಗಳು ಮಾಡಿದರು. ಹೀಗಾಗಿ Karna ನಿಗೆ ಮೂಲತಃ ಇಲ್ಲದೇ ಇದ್ದ ಅನೇಕ ವಿಶೇಷವಾದ ಒಂದು ಪ್ರಭೆ ಕನ್ನಡ ಕಾವ್ಯ ಪರಂಪರೆಯಲ್ಲಿ ಸೃಷ್ಟಿಯಾಯಿತು. ಹೀಗಾಗಿ ನಾವು Karna ಅಂತಂದಾಗ ಅವನು ಮಾಡಿದ ಅನ್ಯಾಯಗಳನ್ನು, ದುಷ್ಟತನವನ್ನು ಮರೆತು ಬಿಡ್ತೇವೆ. ಅವನ ಈ ಸಜ್ಜನಿಕೆಯ ಅಥವಾ ಯೋಗ್ಯತಾ ವಿಶೇಷಗಳನ್ನೇ ಯಾವುದನ್ನು ಕವಿಗಳು ತೋರಿಸಿಕೊಟ್ಟರು ಕನ್ನಡದಲ್ಲಿ ವಿವರಿಸಿದ್ರ, ಈ ಯೋಗ್ಯತಾ ವಿಶೇಷಗಳನ್ನೇ ನಾವು ಗುರುತಿಸ್ತೇವೆ. ಹೀಗಾಗಿ ಮೂಲತಃ Karna ನ ಚಿತ್ರಣ ಏನಿತ್ತು, ಆಮೇಲೆ ಅದಕ್ಕೆ ಬಂದ ಬಣ್ಣಗಳೇನು, ಇವು ಸ್ವಲ್ಪ ಬೇರೆ ಬೇರೆ ಅನ್ನುವುದನ್ನು ಕೂಡ ನಾವು ದೃಷ್ಟಿಯಲ್ಲಿಟ್ಟುಕೊಳ್ಳಬೇಕಾಗ್ತದೆ. ನಾನಾಗ ಹೇಳಿದ ಹಾಗೆ Karna ನ ಪಾತ್ರ ಜ್ವಲಂತವಾದದ್ದು, ಉಜ್ವಲವಾದದ್ದು, ಜೊತೆಯಲ್ಲಿ ದುರಂತವೂ ಹೌದು. ಈ ದುರಂತಕ್ಕೆ ಸ್ವಲ್ಪ ಮಟ್ಟಿಗೆ ಉಳಿದವರ ಕಾರಣ, ಬಹುಮಟ್ಟಿಗೆ ಅವನೇ ಕಾರಣ. ಯಾಕಂದರೆ ಸಂಸ್ಕಾರ ಸಿಕ್ಕಿದೆ, ಬೇಕಾದ ಅವಕಾಶಗಳು ಸಿಕ್ಕಿದ್ದಾವೆ. ಆದರೂ ತಾನು ದುಷ್ಟತನವನ್ನು ಒಪ್ಪುವ ಮಾರ್ಗದಲ್ಲಿ ಅವನು ನಡೆದ್ನಲ್ಲ, ಧರ್ಮವನ್ನು ಮೀರಿದ ಮಾರ್ಗದಲ್ಲಿ ನಡೆದ್ನಲ್ಲ, ಇದು ಅವನದ್ದೇ ಸ್ವಯಂಕೃತವಾದ ಅಪರಾಧ ಅಂತ ಹೇಳಬೇಕಲ್ಲದೆ ಬೇರೆ ದಾರಿ ಇಲ್ಲ.
Karna ನ ಬಗ್ಗೆ ಎಷ್ಟೇ ಮೆಚ್ಚುವಾಗಲೂ ಎರಡು ಪ್ರಕರಣದಲ್ಲಿ ನಾವು ಅವನ ಅಧರ್ಮವನ್ನು ಗುರುತಿಸಬೇಕಾಗ್ತದೆ. ಒಂದು, ದ್ರೌಪದಿಯ ಸೀರೆಯನ್ನು ಸೆಳೆಯುವಾಗ ಅವನು ವ್ಯವಹರಿಸಿದ ವಿಧಾನ. ಇನ್ನೊಂದು, ಅಭಿಮನ್ಯುವಿನ ಬಿಲ್ಲನ್ನು ಕತ್ತರಿಸುವಾಗ ಅವನು ಹಿಂಬದಿಯಿಂದ ಹೋಗಿ ಮಾಡಿದ ಮೋಸ. ಇದೆರಡು Karna ನ ವ್ಯಕ್ತಿತ್ವಕ್ಕೆ ಕಲಂಕವಾಗಿಯೇ ಅಂಟಿಕೊಂಡಿವೆ ಅನ್ನುವುದರಲ್ಲಿ ಸಂಶಯ ಇಲ್ಲ. ಇಷ್ಟಾದ ಮೇಲೂ Karna ನ ವ್ಯಕ್ತಿತ್ವದಲ್ಲಿ ಒಂದು ವಿಧಿವಂಚಿತ ಅನ್ನುವ ಭಾವ ನಮ್ಮ ಮನಸ್ಸಿನಲ್ಲಿ ಸುಳಿದು ಹೋಗ್ತದೆ. ಅವನಿಗೆಲ್ಲ ಪಡೆಯುವ ಅನುಕೂಲ ಇದ್ದಾಗಲೂ ವಿಧಿಯೇ ಅವನ ವಿರೋಧವಾಗಿ ಒಂದು ಸಂಚು ಹೂಡಿದೆ ಅನ್ನುವ ಸಂಶಯ ಕೂಡ ಬರ್ತದೆ. ಹೀಗೆ ಒಂದು ಅರ್ಥದಿಂದ Karna ರಸಾಯನ ಮಲ್ತೆ ಭಾರತಂ ಎಂಬುದನ್ನು ನಾವು ಒಪ್ಪಿಕೊಳ್ಳುವುದಕ್ಕೂ ಬಂದೀತು.